ಮತ್ ಮರಿಗಳೆಲ್ಲ ಜಾಸ್ತಿ ಬಂದವು, ಆದ್ರೂ ರೇಟ್ ಜಾಸ್ತಿ ಐತಿಲ್ಲ.
ನೋಡಿ.
ಕೈರೋಡಿ ಕೈರೋಡಿ ಅಂತ ನೋಡ್ರಿ. ಮೊದ್ಲಿಕ್ಕೆ ಒಳ್ಳೆ ಹೆಸರು ಮಾಡಿದ್ ಮರಿ ಅಂತ ನೋಡ್ರಿ. ಏನ್ ಅನ್ಸುತ್ತೆ ವ್ಯಾಪಾರ ನಿಮಗೆ? ಜಾಸ್ತಿ ಐತೆ, ಕಮ್ಮಿ ಅನ್ಸುತ್ತೆ ಇವತ್ತಿನ ಟಾರ್ಗೆಟ್?
ವ್ಯಾಪಾರ ಜಾಸ್ತಿ ಐತಣ್ಣ.
ಹಾಯ್ ಟಗರು ಪ್ರೇಮಿಗಳೇ ಎಲ್ಲರೂ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ನೋಡ್ ದೋಸ್ತರ. ಐದು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಮರಿಗಳೆಲ್ಲ ಬರಾಕತ್ತ ನೋಡ್ ದೋಸ್ತರ, ಇನ್ನೂ ಬರ್ತಾವು, ಇನ್ನೂ ಅಷ್ಟೇನು ರಶ್ ಆಗಿಲ್ಲ, ಯಾಕಂದ್ರೆ ಸ್ವಲ್ಪ ಬೇಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಲ್ಲ. ದೋಸ್ತರು ನಿಮಗೆ ಗೊತ್ತಿರ್ಬೋದು, ಹೋದ ವೀಕ್ ಕಾರಣಾಂತರದಿಂದ ಕೆರೂರು ಮಾರ್ಕೆಟ್ ಮತ್ತು ಅಮೀನಗಡ ಮಾರ್ಕೆಟ್ ವಿಡಿಯೋ ಮಾಡೋದು ಆಗ್ಲಿಲ್ಲ ದೋಸ್ತರ. ಭಾಳ ಜನ ಕಮೆಂಟ್ನಾಗ ಕೇಳಿದ್ರಿ ಅಣ್ಣ ವಿಡಿಯೋ ಮಾಡಿಲ್ಲ ಅಂತ. ಅಣ್ಣ ಸ್ವಲ್ಪ ನಾವು ಒಮ್ಮೊಮ್ಮೆ ಫ್ರೀ ಇರಲ್ಲ, ಏನು ಮಾಡೋಕ್ಕಲ್ಲ, ಒಮ್ಮೊಮ್ಮೆ ನಮಗೂ ಟೈಮ್ ಸಿಗಲ್ಲ. ಟೈಮ್ ಸಿಕ್ಕಾಗ ನನ್ನ ಕೈಲಿ ಎಷ್ಟು ಹೇಳ್ತ ಅಷ್ಟು ನಿಮ್ಗೆ ಮಾಹಿತಿ ಕೊಡೋಕೆ ಟ್ರೈ ಮಾಡ್ತೀನಿ ದೋಸ್ತರ. ದೋಸ್ತರ ಇವತ್ತಿನ ವಿಡಿಯೋದಾಗ ನೋಡೋಣಂತ. ನಿಮಗೆ ಗೊತ್ತಿರ್ಬೋದು, ಇಲ್ಲೆಲ್ಲ ನಾನೇನು ಹೇಳುವಂಥದ್ದಿಲ್ಲ, ಕಾಮನ್ ಆಗಿ ಯಾವ ಥರ ಮರಿ ಬರ್ತೋ ತುಂಬ ವಿಡಿಯೋದಾಗ ತಿಳಿಸ್ಕೊಟ್ಬಿಟ್ಟಿನಿ. ಅದೇ ಥರ ದೋಸ್ತರು ಇವತ್ತಿನ ವಿಡಿಯೋದಾಗ ನೋಡೋಣಂತ. ನೀವು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ ದೋಸ್ತರು. ಬರ್ರಿ, ಕರೆ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತರ. ನೋಡ್ತಿರ್ಬೋದು ಇಲ್ಲಿ ಒಂದು ಎರಡು ಮರಿಗಳು ಅದ ನೋಡೋಸ್ತ. ಇದು ಗಡ್ಡಾಗ ನೋಡೋಸ್ತರ ಅಸ್ಲಿ ಐತಿ. ಇದು ಮರಿ ಚೆನ್ನಾಗೈತಿ, ಇದು ಫುಲ್ ಬ್ಲ್ಯಾಕ್. ಇದು ಹೈಟಲ್ ಅಂತ ಚೆನ್ನಾಗೈತಿ ದೋಸ್ತರ. ಬಿಳಿಕಾಲ್ ಮರಿ ನೋಡೋಸ್ತರ, ಬಿಳಿಕಾಲ್ ಮರಿ ನೋಡ್ತಿರ್ಬೋದು. ಆ ಸಾವುಕಾರ ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಹದಿನೆಂಟು ಹೇಳ್ತೀನಿ.
ಹದಿನೆಂಟುವರಿ ನೋಡೋಸ್ತರ, ಹದಿನೆಂಟುವರಿ ವ್ಯಾಪಾರ ಹೇಳ್ತಾರ ಮಾಲಕರು.
ಹಾಂ ಅಣ್ಣ.
ಆ ಈ ಮರಿ ಏನು ಸಿಂಗಲ್ ಆದ್ರೆ
ಇದು ಸಿಂಗಲ್ ಆರ್ ಹದಿನಾರುವರೆ ಆರು ಕೊಡ್ದೇನೆ.
ಕೊಡೋದ್ ರೇಟ್?
ಹಾಂ ಅಣ್ಣ, ಕೊಡೋದು ಫೈನಲ್.
ಕೊಡೋದು ಫೈನಲ್ ಹದಿನಾರುವರಿ ನೋಡೋಸ್ತರ. ಫೈನಲ್ ಹದಿನಾರುವರಿ ಬಂದು ಕೊಡ್ತಾರಂತ ನೋಡ್ರಿ ಮರಿ. ಇದೇನ
ಇದನ್ನ ಹದಿನೈದುವರೆ ಆರು ಕೊಡ್ದೇನೆ ಫೈನಲ್.
ಹದಿನೈದುವರಿ. ಎಲ್ಲ ಜೋಡಲ್ ಮರಿ ಏನ ನೋಡೋಸ್ತರ, ಎಲ್ಲ ಜೋಡಲ್ ಮರಿ, ಜವಾರಿ ಮರಿ.
ಹಾಂ, ಜೋಡಿಯಲ್ಲಿ ಮರಿ ಅಣ್ಣ.
ಆ ಇದು ಎಷ್ಟಂದಿನ?
ಹೆಂಗಣ್ಣ?
ಹದಿನಾರುವರಿ.
ಇದು ಹದಿನಾರುವರೆ ಫೈನಲ್ ಅಣ್ಣ.
ಇದು ಹದಿನೈದುವರಿ ನೋಡ ಸರ್.
ಹದಿನೈದುವರೆ.
ಮರಿಗಳು ಚೆನ್ನಾಗದ, ತೋಳ ಕಡ್ಡಿ ಇಲ್ಲ. ಹೆಂಗ್ ನಡತೇನೆ ವ್ಯಾಪಾರ ಇವತ್ತ?
ಹದಿನೈದು ಸಾವಿರ ಮಟ್ಟ ಕೇಳ್ಯಾರ, ನಾನು ಹದಿನಾರು ಸಾವಿರ ಆರು ಬಿಡ್ಬೇಕಂತ ಮಾಡಿ.
ಹೌದಾ ನೋಡ ದೋಸ್ತರ, ಈ ಮರಿ ಕೇಳಲ್ಲ, ಈ ಮರಿ ಹದಿನೈದು ಸಾವಿರ ತನ ನಡದಂತ ಹದಿನಾರುವರಿ ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ ಮಾಲಕರು.
ಹಾಂ ಅಣ್ಣ.
ದೋಸ್ತರು ನೋಡ್ರಿ, ನಮ್ ಫ್ರೆಂಡ್ ಮರಿ ತಗೊಂಡನ್ರಿ ಇವ. ನಿನ್ನ ಹೆಸರ?
ಶಿವರಾಜ್ ಅಂತ ಹೇಳಿ.
ಶಿವಾಜಿ. ಶಿವಾಜಿ ಅಂತ ಲೈಲ್ಗುಂದಿಲ್ಲ, ಲೈಲ್ಗುಂದ್ಯರು, ನಿಂಬಲಗುಂದಿ, ನಿಂಬಲಗುಂದ್ಯಾರ ಇಲ್ಲೇ ನಮ್ ಬದಾಮ್ ತಾಲೂಕ್ನ್ಯಾರು.
ನಿಮ್ಮಲ್ಲಿ ಒಂದು
ಆ ಮರಿ ನೋಡೋಸ್ರ ಒಳ್ಳೆ ಚಾಯ್ಸಿಂಗ್ ಮಾಡೋಣ, ಹೈಟ್ ಅಲ್ಲಿ ಅಂತ ಚೆನ್ನಾಗೈತಿ, ನೀಲ್ ಕ್ರಾಸಿಂಗ್ ಐತಿ, ಜಾತಿನ ಮರಿ, ಗಡ್ಡ್ಯಾಗು ಚಲೋ ಐತಿ. ಆ ಎಷ್ಟಕ್ಕೆ ದೋಸ್ತ ಇದು ವ್ಯಾಪಾರ?
ಹದಿನೈದು ಸಾವಿರ ಐತೆ ಮೇಡಮ್.
ಹದಿನೈದು ಸಾವಿರ ನೋಡೋ ಸರ್, ಸುದ್ದ ಹದಿನೈದು ಸಾವಿರಕ್ಕೆ ವ್ಯಾಪಾರ ಐತಿ ಅಂತ ನೋಡ್ರಿ. ಆ ಎಷ್ಟೇ ಐತ್ರಿ ಅವ್ರ ಮಾಲಕರು?
ಅವ್ರು ಹದಿನಾರು ಸಾವಿರ ಹೇಳಿದ್ರಣ್ಣ.
ಹದಿನೆಂಟು ನೋಡೋ ಸರ್, ಹದಿನೆಂಟು ಸಾವಿರ ವ್ಯಾಪಾರ ಐತ್ರಂತ, ಹದಿನೈದು ಸಾವಿರ ಮಾಗಣಿ ಮಾಡಿ ತಗೊಂಡಾರ ನೋಡೋ ಸರ್. ಮರಿ ರೇಟ್ ಜೋಡಲ್ ಐತಿ, ಪರವಾಗಿಲ್ಲ. ಆ ರೇಟ್ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಆದ್ರೆ ಮರಿ ಚೆನ್ನಾಗಿದೆ ನೋಡೋ ಸರ್. ಕರೆಕ್ಟ್ ಆಗಿ ರಿಯಲ್ ಫ್ಯಾಕ್ಟ್ರಿ ಹದಿನೈದು ಸಾವಿರ ಕೊಟ್ಟೆ, ಹದಿನೈದು ಸಾವಿರ ಕೊಟ್ರ ಅಂತಾರೆ ನೋಡ್ರಿ.
ಹದಿನೈದು ಸಾವಿರ ಕೊಡ್ರಿ.
ನನ್ನ ಟಾರ್ಗೆಟ್ ಹದಿಮೂರು ಅಥವಾ ಹದಿನಾಲ್ಕು ಸಾವಿರ ಇತ್ತು, ಹದಿನೈದು ಸಾವಿರ ಕೊಟ್ರ ಅಂತ. ಹೆಂಗ ಅನಿಸ್ತಿ ಮರಿ?
ಚಲೋ ಇದೆ.
ಮರಿ ಚಲೋ ಐತಿ. ರೇಟ್ ಏನ್ ಅನಿಸ್ತೆ?
ರೇಟ್ ಹೆಚ್ಚಿಗೆ ಆತು.
ರೇಟ್ ಹೆಚ್ಚೈತಿ.
ಮರಿ ಮನ್ಸಿಗೆ ಐತೆ, ಅದಕ್ಕೆ ತಗೊಂಡ್.
ಮರಿ ಮನ್ಸಿಗೆ ಆಟಕ್ಕಲ್ಲ ನೋಡು ಸರ್, ಆಟಕ್ಕಂತ ನೋಡ್ರಿ. ಆ ಮುಂದೆ ಫ್ಯೂಚರ್ ಐತಿ, ಪರವಾಗಿಲ್ಲ. ಮರಿ ಮನ್ಸಿವ ಅಂತಂತಾರ. ಆ ಮತ್ತೆ ಏನ್ ಮಾಡಕಲ್ಲ, ಅವ್ರು ಕೊಡೋರ್ ಇಷ್ಟ, ತಗೊಳ್ಳೋರ್ ಇಷ್ಟ. ಹದಿನೈದು ಸಾವಿರಕ್ಕ ವ್ಯಾಪಾರ ಆಗೈತಿ ನೋಡ್ರಿ. ಏ, ನಮ್ ಫ್ರೆಂಡ್ ಪರಿಚಯ ಮಾಡಿಕೊಡಂದ ಪರಿಚಯ ಮಾಡಿಕೊಟ್ಟು ನೋಡ್ರಿ. ಏನ್ ಅನ್ಸುತ್ತೆ ವ್ಯಾಪಾರ ನಿಮಗೆ? ಜಾಸ್ತಿ ಐತೆ, ಕಮ್ಮಿ ಅನ್ಸುತ್ತೆ?
ವ್ಯಾಪಾರ ಜಾಸ್ತಿ ಐತಣ್ಣ.
ಇವತ್ತಿನ ಟಾರ್ಗೆಟ್ ನೋಡೋ ಸರ್, ಇವತ್ತಿನ ಟಾರ್ಗೆಟ್ ಮರಿ ರೇಟ್ ಜಾಸ್ತಿ ಐತಿ ಅಂತಾರ ನೋಡ್ರಿ. ಸಾಗರ್, ನಿಮ್ಮ ಹೆಸರು ನಾಗತಿಯಲ್ಲ, ನಿಮ್ಮ ಹೆಸರೇನ?
ನಮ್ಮ ಹೆಸರು ಶರಣಪ್ಪ.
ಶರಣಪ್ಪ. ಫ್ರೆಂಡ್ಸ್ ನೀವು ಸ್ಮೈಲ್ ಕಿಂಗ್.
ಅಂತ ಹೇಳವ.
ನಿಮ್ದೇನ? ನಿಮ್ದು ಯಾವ್ದು? ಒಂದೇ ಊರೇನ ನಿಮ್ದೆಲ್ಲ? ಒಂದೇ ಊರು, ಒಂದೇ ಊರು ಅಂತ ನೋಡಿ. ಮೂರ್ ಜನ ತೋ ಕೂಡಿ ಸೆಲೆಕ್ಷನ್ ಮಾಡ್ರನ ನೋಡೋ ಸರ್.
ಹಾ, ಮೂರನೇ.
ಮೂರ್ ಜನ ಕೂಡಿ ಸೆಲೆಕ್ಷನ್ ಮಾಡ್ರಂತ. ಮರಿ ನನಗೂ ಮನ್ಸಿಗೆ ಐತಿ ನೋಡೋ ಸರ್. ಹೈಟ್ ಲೆಂತ್ ಚೆನ್ನಾಗೈತಿ. ಆಲ್ಮೋಸ್ಟ್ ಆಟಕ್ಕೆ ಕಟ್ಟುವಂತ ಮರಿ ನೋಡೋ ಸರ್.
ವಿಚಾರ ಮರಿ.
ಫ್ಯೂಚರ್ ಇರೋ ಮರಿ. ಏನಾರು ಬರ್ರಿ, ಎಳಗ ಮರಿ. ಆ ರೇಟ್ ಯಾವ ತರ ಐತಿ ಕೇಳೋಂಬರ್ರಿ. ಇಲ್ಲಿ ಅದ ನೋಡ್ರಿ, ಕರ್ಗೇನ ಅದಾವ, ಒಳ್ಳೆ ಹೈಟ್ ಲೆಂತ್. ಈ ಮರಿ ಚೆನ್ನಾಗೈತಿ ನೋಡ ಸರ್. ಕರ್ಗೇನ ಸಾವ್ಕಾರ, ಏನ್ ಹೇಳ್ತೀರಿ ಇವಕ್ಕ?
ಹದಿನೇಳುವರೆ ಸಾವಿರ ಹೇಳ್ತೀನಿ.
ಹದಿನೇಳುವರೆ ಸಾವಿರ ಒಂದೊಂದ್ ಮರಿಗೆ.
ಹಾಂ, ಒಂದೊಂದು ಮರಿ.
ಆ ನಡತಾನೆ ವ್ಯಾಪಾರ?
ಹಾಂ, ನಡ್ದೈತೆ ಅಣ್ಣ.
ಎಷ್ಟು ತನಕ ಕೇಳತ್ತಾರ? ನಡೆದಿದ್ದ ರಿಯಲ್ ಫ್ಯಾಕ್ಟ್.
ಇನ್ನ ಹದಿಮೂರುವರೆ ಕೇಳ್ತಾನೆ ನೋಡಿ.
ಹದಿಮೂರುವರೆಗೆ ಎರಡು ಕೆಡ ಕೇಳ್ಯಾರೇನ್ರಿ?
ಒಂದಕ್ಕೆ ಒಂದಕ್ಕೆ ಕೇಳ.
ಇದು ಒಂದ ಕೇಳ್ಯಾರೇನ್ರಿ?
ಹ್ಞೂ.
ಇದಾದ್ರ ಫೈನಲ್ ಏನಾದ್ರು ಕೊಡ್ತೇನೆ?
ಫೈನಲ್ ಆದ್ರೆ ಹದಿಮೂರುವರೆ ಕೊಡ್ತಿದ್ದಾರ.
ಇದು ಇದಾದ್ರನ?
ಇದ್ರಾದ್ರೆ ಹದಿನೈದರ ಮ್ಯಾಗ ಕೊಡ್ತೀವಿ.
ಹದಿನೈದ್ರ ಮ್ಯಾಗ ನೋಡೋಸ್ತ್ರ. ಮರಿ ರೇಟ್ ನೋಡೋಸ್ತ್ರ. ಅದಾದ್ರ ಹದಿನೈದ್ರ ಮ್ಯಾಗ ಅಂತ, ಇದಾದ್ರ ಹದಿಮೂರುವರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ. ಫುಲ್ ದುಬಾರಿ ರೇಟ್, ಏನ್ ಮಾಡಕ್ಕಾಗಲ್ಲ. ಸಾವ್ಕಾರ, ಇದು ಹೆಂಗೈತ್ರಿ?
ಇದು ಹತ್ತುವರೆ.
ಹತ್ತುವರಿ. ಹ್ಮ್ ಆಲ್ರೆಡಿ ಒಂದ್ ಸ್ವಲ್ಪ ತೂಕ ಸೈಜ್ ನಾರ್ಮಲ್ ಐತಿ ನೋಡ್ರಿ. ಹಾ, ನಡಾತೇನೆ ವ್ಯಾಪಾರ? ಎಷ್ಟ್ರ ತನಕ ಕೇಳತ್ತಾರ?
ಎಂಟೂವರೆ ಕೇಳ್ತಾರೆ.
ಎಂಟೂವರೆಗೆ. ಫೈನಲ್ ಏನಾದ್ರು ಕೊಡ್ತೀರನ?
ಒಂಬತ್ತಾರು ಕೊಡು.
ಒಂಬತ್ತು ಸಾವಿರ ನೋಡ ಸರ್. ಫೈನಲ್ ಒಂಬತ್ತು ಸಾವಿರ ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಮರಿ ಆಲ್ರೆಡಿ ತೂಕ ಮಾಡತ್ತಿ, ತೊಳಕ್ ಅಡ್ಡಿ ಇಲ್ಲ. ಇಲ್ಲಿ ಒಂದಿಷ್ಟು ಅದ ನೋಡ್ರಿ, ಅವು ಇವು ಸೈಜ್ ಇದ್ ಮರಿ.
ಕೇಳೋಣ ಐತನ.
ಅಣ್ಣ, ಹೆಂಗ ಹೇಳತ್ತೀರಿ?
ಇವು ಹನ್ನೆರಡುವರೆ ಹಂಗಂದ ನೋಡೋಣ.
ಹನ್ನೆರಡುವರೆ ಹಂಗ ಕೇಳತ್ತಾರ ಮಲಕ್ರ?
ಹಾ, ಏ ಕೇಳಾತಿಲ್ಲ ಮಲ್ಕವ್ರು.
ಕೇಳಿಲ್ಲಲ್ಲ.
ಇಲ್ಲ.
ನಡತನ ವ್ಯಾಪಾರ?
ನಡ್ದೈತಿ ವ್ಯಾಪಾರ, ಹತ್ತು ಹತ್ತುವರೆ ಗಂಟೆ ನಡ್ದೈತಿ ನೋಡು.
ಹತ್ತುವರೆ ಮಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಹನ್ನೊಂದು ಸಾವಿರ ಆದ್ರೆ ಕೊಡ್ತೀನಿ.
ಹನ್ನೊಂದು ಸಾವಿರ ನೋಡ ಸರ್. ಫೈನಲ್ ಹನ್ನೊಂದು ಸಾವಿರ ಆದ್ರೆ ಕೊಡ್ತೀರ ಅಂತ ನೋಡ್ರಿ. ಮರಿ ಚೆನ್ನಾಗಿದೆ ನೋಡೋ ಸರ್. ಆಲ್ಮೋಸ್ಟ್ ಎರಡು ಪಿಕ್ಚರ್ ಅಂತ ಮರಿ, ಒಳ್ಳೆ ತೂಕಿರುವಂತ ಮರಿ. ಬರ್ರಿ ದೋಸ್ತರ, ದೊಡ್ಡ ಮರಿ ಯಾವ ತರ ಬಂದ ನೋಡು ಮರಿ ದೋಸ್ತರ. ಯಾವ ತರ ಮರಿಗಳದ, ಯಾವ ತರ ರೇಟ್ ನಡದ. ಇಲ್ಲೊಂದ್ ಐತ್ ನೋಡೋಸ್ತರ, ಇಲ್ಲಿ ಚೆನ್ನಾಗೈತ್ ನೋಡೋಸ್ತರ. ಗೆರಿ ಪರಿ ಬಿದ್ದಾವು. ಸಾಗರ, ಎಷ್ಟಲ್ಲಿದ ಹಾಲಲ್ಲಿ?
ಹಾಲಲ್ಲಿ ಐತಿ ನೋಡ್ರಿ.
ಹಾಲಲ್ಲಿ ಅಂದ್ರೆ ಎಷ್ಟು ತಿಂಗಳು ಇರ್ಬೋದು ಮರಿ?
ಎಂಟರಿಂದ ಒಂದು ಒಂಬತ್ತು ತಿಂಗಳ ಮರಿ.
ಒಟ್ಟು ಎಂಟರಿಂದ ಒಂಬತ್ತು ತಿಂಗಳು ಮರಿ ನೋಡೋ. ಏಟ್ ಟು ನೈನ್ ಮಂತ್ಸ್ ಅಂತಾರ ನೋಡ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದು ಮೂವತ್ತೆಂಟು ಹೇಳಂತ.
ಮೂವತ್ತೆಂಟು ಸಾವಿರ ನೋಡ್ರಿ ಸರ್. ಮೂವತ್ತೆಂಟು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ. ಆ ತಮ್ಮ ಮರಿನಾ ಕಣ್ಣಾಗಿನ ಏನ್ರ?
ಒಂದು ರೌಂಡ್, ಎರಡು ರೌಂಡ್.
ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತ ನೋಡ್ರಿ ಸರ್. ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತಂತ. ಆ ಈ ವ್ಯಾಪಾರ ನಡತ್ತೇನೆ ಇದು?
ನಾನು ಹೇಳ್ದ ಇಪ್ಪತ್ತಾರು ತನಕ ಕೇಳೋಣ.
ಎಷ್ಟು ತನಕ ಕೇಳತ್ತಾರ? ಇಪ್ಪತ್ತಾರು ಸಾವಿರ ತನಕ ನಡತೈತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಮೂವತ್ತಾರು ಕೊಡೋ.
ಮೂವತ್ತಾದ್ರ ನೋಡ ಸರ್, ಫೈನಲ್ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಮರಿ ಮರಿ ಚೆನ್ನಾಗೈತೆ ದೋಸ್ತರ, ತೋಳ ಕಡ್ಡಿ ಎಲ್ಲ ಹೈಟ್ ಗಿಟ್ ಎಲ್ಲ ಚೆನ್ನಾಗೈತಿ, ಗಡ್ಡೆಗೆಲ್ಲ ಚೆನ್ನಾಗೈತಿ. ಯಾವ್ದಿನ?
ಇದು ಹಿರೇಮುಚ್ಚೋಡು.
ಹಿರೇ ಮುಚ್ಚುಗುಡಿ, ಹಿರೇ ಮುಚ್ಚುಗುಡದಾರ ನೋಡ್ರಿ ನಮ್ಮ ಪರಿಚಯದವ್ರ ತಮ್ಮ. ಆ, ನಿಮ್ ನಂಬರ್ ಹೇಳ್ತಮ್ಮ, ಯಾರು ಬೇಕಾದ್ರೆ ಕೇಳ್ತಾರ.
Seven four eight three four one eight six five one.
Seven four eight three four one eight six five one ನೋಡ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೇ ಬದಾಮ್ ತಾಲೂಕಲ್ಲ, ಇಲ್ಲೇ ಬದಾಮ್ ತಾಲೂಕದ ಅಂತ ನೋಡ್ರಿ ಮರಿ. ಹಾ, ಎಷ್ಟಲ್ಲ?
ನಾಲ್ಕಲ್ಲಿಗೆ ಎಲ್ಲ ಆಗೈತೆ ನೋಡ್ರಿ ಈಗ.
ನಾಲ್ಕಲ್ಲಿಗೆ ಎಲ್ಲ ಆಗೈತೆ ಅಂತ ನೋಡ್ರಿ. ಗಡ್ಡೆ ಹೆಂಗೈತಿ ನೋಡ್ರಿ ಸರ್ ಮರಿ.
ಹೋಗ್ಯಾನ.
ಹ್ಮ್ ಒಳ್ಳೆ ತೂಕಿರುವಂತ ಮರಿ. ಏನ್ ಹೇಳ್ತೀರಿ ವ್ಯಾಪಾರನ?
ಇನ್ನ ನಲವತ್ತೈದು ಸಾವಿರ ಹೇಳಿ.
ನಲವತ್ತೈದು ಸಾವಿರ ನಡತ್ತೆ ನೇನ್ ವ್ಯಾಪಾರ?
ಆಯಿ ನಡ್ದೈತ್ರಿ ಈಗ ಭಾಳ.
ಎಷ್ಟು ತನಕ ಕೇಳ್ಯಾರ?
ಮೂವತ್ತೈದರ ಮಟ್ಟ ಕೇಳ.
ಮೂವತ್ತೈದರ ಮಟ್ಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಫೈನಲ್ ಮೂವತ್ತೆಂಟು ಬಂದು ತಗೋರಿ.
ಮೂವತ್ತೆರಡು, ಮೂವತ್ತೆಂಟು, ಮೂವತ್ತೈದರ ತನಕ ನಡತ್ತೆ ನೋಡ ಸರ್.
ಮೂವತ್ತೆಂಟು ರೀ.
ಮೂವತ್ತೈದರ ತನಕ ಕೇಳ ಮೂವತ್ತೆಂಟು ಬಂದ್ರೆ ಕೊಡ್ತೀರಿ ಅಂತಾರ ನೋಡ್ರಿ. ನಾಲ್ಕಲ್ಲಿ ಮರಿ. ಕಣಗಿನ ಆಡ್ಸಿರಿ ನೇನ?
ನಾನು ಹಾಕಿದ್ರು.
ಆಡ್ಸಿರಿ?
ಅಲ್ಲಲ್ಲ.
ಅಲ್ಲಲ್ಲ ಕಣ ಆಗೈತೆ. ಎಸಗನ್ ಕಣ? ನಾಲ್ಕು ಕಣ ನೋಡ್ರಿ ಸರ್. ಅಲ್ಲಲ್ಲೇ ನಾಲ್ಕು ಕಣ ಆಗ್ಯಾವ ಅಂತ ನೋಡ್ರಿ ಮರಿ. ಯಾವ್ರಿದ್ರಿ?
ಸಿದ್ದಾಪುರ.
ಸಿದ್ದಾಪುರ. ಸಿದ್ದಾಪುರದ ನೋಡ್ರಿ ಮರಿ. ಆ ಯಾರ ಬೇಕಾದ್ರೆ ಅನ್ನೋರ್ ಕೇಳ್ಬೋದು. ನಿಮ್ ನಂಬರ್ ಹೇಳ್ರಿ.
ನಮ್ದು ಎಂಬತ್ತೊಂಬತ್ತು ಐವತ್ತೊಂದು ರೀ.
ಎಂಬತ್ತೊಂಬತ್ತು ಐವತ್ತೊಂದು ಹದಿನಾರು ಐವತ್ನಾಲ್ಕು ಜೀರೋ ಮೂರು ನೋಡ ಸರ್.
ಹದಿನಾರು ಐವತ್ನಾಲ್ಕು ಜೀರೋ ಮೂರು.
ಹಂಗ ಯಾರಿಗಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಯಾವ್ದ ಅಮೀನಗಡ ಅಂತೇಳಿ ಸಿದ್ದಾಪುರ ನೇನು?
ನರ್ಗುಂದ್ ಅಂತ.
ನರ್ನೂರ?
ನರ್ಗುಂದ್ ನರ್ಗುಂದ್ ಅಂತ.
ನರಗುಂದ, ನರಗುಂದ ತಾಲೂಕು ಸಿದ್ದಾಪುರದ ಅಂತ ನೋಡ್ರಿ ಮರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನಾರ. ಇಲ್ಲೊಂದ್ ಐತಿ ನೋಡ್ರಿ ತಿಂಗಳ ಮರಿ. ಸೊಗರ್ ಏನೈತಿ ಇದು?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ನೋಡ್ರಿ, ಇಪ್ಪತ್ತೈದು ಸಾವಿರ ಅಂತ ನೋಡ್ರಿ. ಎಷ್ಟ್ ತಿಂಗಳದೈತಿ? ಎಂಟು ತಿಂಗಳ. ಎಂಟು ತಿಂಗಳದ ಮರಿ ಅಂತ ನೋಡ್ರಿ. ಇಪ್ಪತ್ತೈದು ಸಾವಿರ ವ್ಯಾಪಾರ. ಇಪ್ಪತ್ತೈದು ಹೇಳಲ್ಲ ಆ ನಡತಾನೆ ವ್ಯಾಪಾರ. ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತರ ಮಟ್ಟ.
ಇಪ್ಪತ್ತರ ಮಟ. ಫೈನಲ್ ಏನಾದ್ರೂ ಕೊಡ್ತೀರಿ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ನೋಡ್ರಿ. ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ್ತಿರ್ಬೋದು. ಇದು ಯಾವ್ದನ? ಕಡ್ಡಿ ಗುಡ್ದ. ಇಲ್ಲೇ ನಮ್ಮ ಬದಾಮಿ ತಾಲೂಕು, ನಮ್ಮ ಲೋಕಲ್ ಕಡ್ಡಿ ಗುಡ್ದ ಅಂತ ನೋಡ್ರಿ. ಇಪ್ಪತ್ತೆರಡು ಬಂದ್ರೆ ಕೊಡ್ತಾನಂತ ನೋಡ್ರಿ. ತೋಳ ಕಡ್ಡಿ ಇಲ್ಲ. ಆಲ್ಮೋಸ್ಟ್ ಮುಂದ್ ಪಿಕ್ಚರ್ ಇರುವಂತ ಮರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದು ಜಾಲ್ ಮರಿ ಐತಿ ನೋಡ್ರಿ. ನೋಡ್ತಿರ್ಬೋದು ನೀವು. ಆ ಎಳಗದಾಗ ಜಾಲ ಹೈಟ್ರಲ್ ಅಂತ ಯಾವ ತರ ಇದೆ ನೋಡ್ರಿ. ಒಳ್ಳೆ ತೂಕಿರುವಂತ ಮರಿ, ಗಡ್ಡೆಗೆಲ್ಲ ಚಲೋ ಐತಿ ದೋಸ್ತರ. ಆ, ಅಣ್ಣ, ಆಟದ ಮರಿ ಏನೇನಿದೆ? ಆಟ ಆಟ ಆಡ್ತಾನ ಕಣಗೇನನ್ನ?
ಅಣ್ಣ, ನಾ ಎರಡಲ್ಲೇ ಅಣ್ಣ.
ಎರಡಲ್ಲಾಗ. ಈಗ ಎಷ್ಟಲ್ಲ ಐತಿನ?
ಆರಲಿಗಲ್ಲ.
ಆರಲ್ಲಿ ಗೆಲ್ಲಕೈತೇನ ನೋಡೋದ್ರ. ಆರಲ್ಲಿ ಮರಿ ಅಂತ ನೋಡೋದ್ರ. ಹ್ಮ್ ಒಳ್ಳೆ ಹೈಟ್ ಅಂತ ಇರುವಂತ ಮರಿ ದೋಸ್ತರ. ಯಾವ್ದೇನಿದ?
ಸುಳಿಬೇಣ.
ಸುಳಿ ಬೈ. ಸುಳಿ ಬೈ ನೋಡ್ರಿ. ನಿಮ್ಮ ಹೆಸರನ್ನ? ಮಂಜು. ಮಂಜು ಅಂತ ಸುಳಿ ಬಾಯರು. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಒಳ್ಳೆ ತೂಕ, ಒಳ್ಳೆ ಹೈಟ್ ಅಂತ ಇರುವಂತ ಮರಿ ಐತಿ ನೋಡೋದ್ರ. ಇನ್ನು ಓಪನ್ ಫ್ಯೂಚರ್ ಇರುವಂತ ಮರಿ, ಗಡ್ಡೆಗೆಲ್ಲ ಚಲೋ ಐತಿ. ಅಣ್ಣ, ನಿಮ್ ನಂಬರ್ ಹೇಳಣ್ಣ.
Eight seven nine two one six four zero three five.
Eight seven nine two one six four zero three five ನೋಡೋ ಸರ್. ಸುಳಿ ಬೈ ಅಂತ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಏನ್ ಹೇಳ್ತೀರಿ ನೀವು ವ್ಯಾಪಾರ?
ಅದಕ್ಕೆ ಎಂಬತ್ತೈದು.
ಎಂಬತ್ತೈದು ನಡದನ?
ಹಾಂ, ಐವತ್ತೈದಕ್ಕೆ.
ಎರಡು ತನಕ ಕೇಳ್ತ? ಐವತ್ತೈದು. ಮತ್ತೆ ಎಷ್ಟು ಬಂದ್ರೆ ಕೊಡ್ರ?
ಅರವತ್ತು ಅರವತ್ತೆರಡು ಆದ್ರೆ ಕೊಡ್ತೀವಿ.
ಅರವತ್ತು ಸಾವಿರ ಬಂದು ಕೊಡ್ತೀರಿ ನೋಡಿ ಸರ್. ಅರವತ್ತು ಸಾವಿರ ಬಂದ್ರೆ ಕೊಡ್ತಾರಂತ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ದೋಸ್ತರು ನೋಡಿ, ಇಲ್ಲಿ ಎಳಗ ಅದ ನೋಡ, ಎಳಗ ಹೆಂಗದ ಕೇಳಂಬರ್ ದೋಸ್ತ. ರೇಟ್ ಭಾಳ ದಿನ ಆಯ್ತು ಹಬ್ಬ ಮುಗಿದಿಂದ ಎಳಗ ಮಾಡಿಲ್ಲ. ಶೋಗರ್ ಏನೈತಿ ವ್ಯಾಪಾರ?
ಅರವತ್ತೆರಡು.
ಜೋಡಿ ಜೋಡಿ ಅರವತ್ತೆರಡು ಸಾವಿರ ಅಂತ. ಎಷ್ಟೆಷ್ಟಲ್ಲ ಅದು?
ಎರಡಲ್ಲ.
ಎರಡಲ್ಲ, ಎರಡು ಎರಡಲ್ಲ ಅಂತ ನೋಡ್ರಿ. ಅರವತ್ತೆರಡು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರ. ನಡೆದೇನ ಎರಡು ನಡ್ದವು ಜೋಡಿ ಜೋಡಿ ನಲ್ವತ್ತೆಂಟು ಅಂದ್ರೆ ಒಂದೊಂದ್ ಮರಿ ಇಪ್ಪತ್ನಾಲ್ಕು ಸಾವಿರ ಕೇಳತ್ತಾರ ನೋಡ ಸರ್.
ಕೇಳಕತ್ತಾರ. ನಲ್ವತ್ತೆಂಟು ಕೇಳಕತ್ತಾರ.
ಒಂದೊಂದ್ ಮರಿ ಆ ಇಪ್ಪತ್ನಾಲ್ಕು ಸಾವಿರ ಹೆಂಗ್ ಕೇಳತ್ತಾರ ಅಂತ. ಫೈನಲ್ ಏನಾದ್ರೂ ಕೊಡ್ತೀನ?
ಐವತ್ತು ಸಾವಿರ
ಐವತ್ತು ಸಾವಿರ ಅಂದ್ರೆ ಒಂದೊಂದ್ ಮರಿ ಇಪ್ಪತ್ತೈದು ಸಾವಿರ. ಇನ್ನೊಂದ್ ಸಾವಿರ ಸಾವಿರ ಬಂದು ಕೊಡ್ತೀವಿ ನೋಡ ಸರ್. ಒಂದೊಂದ್ ಮರಿ ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ ದಿನ? ಅಮೀನಗಡ. ಅಮೀನ್ಗಡದ ಅಂತ ನೋಡ್ರಿ. ಮರಿ ನಿಮ್ಮ ಹೆಸರು? ನವೀನ. ನವೀನ್ ಅಂತ ಅಮೀನ್ಗಡದವ್ರು. ಯಾರು ಪರಿಚಯ ಕಾಂಟ್ಯಾಕ್ಟ್ ಮಾಡೋದು. ಇಲ್ಲೊಂದ್ ಐತಿ ನೋಡ ಸರ್. ಎಳಗದಾಗ ಜವಾರಿ ಕ್ರಾಸಿಂಗ್ ಐತಿ ನೋಡ ಸರ್. ಬಿಳೆ ಗಡ್ಡೆ ಐತಿ. ಕೇಳತ್ತೀರೇನ? ಕೇಳ್ರನ.
ಮೂವತ್ತೈದು.
ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ ಎಷ್ಟು ತಿಂಗಳ ಐತೆ? ಎರಡು ತಿಂಗಳ ಏನು? ಆಟದ ಮರಿ ಏನೇನು ಸುಮ್ಮ ಮೆಸಿರ? ಆಟದ ಮರಿನ ಕನಾಗಿನ ಹಾಲಲ್ಲಾಗ ಎಷ್ಟು ಒಂದ್ ಕಣ ನೋಡ ಸರ್. ಹಾಲಲ್ಲಾಗ ಒಂದ್ ಕಣ ಅದಂತ ಮರಿ ನೋಡ್ರಿ. ಎರಡಲ್ಲಿಗೆ ಎಲ್ಲಿ ಹಾಕಿಲ್ಲ ಅಂತ ವ್ಯಾಪಾರ ನಡತ್ ನೋಡ್ರಿ. ಹೆಂಗ್ ಕೇಳಿದನ?
ಹದಿನೆಂಟು.
ಹದಿನೆಂಟು. ಹದಿನೆಂಟು ಸಾವಿರ ಕೇಳಿದ್ರಿ ನೋಡ್ರಿ ಮಾಲಕರು. ತಗೊಳ್ಳೋರು ಅವ್ರ ಏನು ಮಿಸ್ಟೇಕ್ ಇಲ್ಲ, ರೇಟ್ ದೂರ ಇದೆ. ಅರ್ಧಕ್ಕರ್ಧ ಕಮ್ಮಿ ಕೇಳಿದ್ರು. ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಮರಿ ಹೈಟ್ ಚೆನ್ನಾಗೈತಿ, ಮಾಗನಿ ದೂರ ಐತಿ. ವ್ಯಾಪಾರ ಅಲ್ಲಿ ನೋಡ್ರಿ, ಕ್ಯಾನ್ಸಲ್ ಆಗ್ತದೆ. ದೋಸ್ತರು ನೋಡ್ತಿರ್ಬೋದು, ಆಲ್ಮೋಸ್ಟ್ ಕೆಲವೊಂದಿಷ್ಟು ವ್ಯಾಪಾರ ಆಗಿ ಹೋಗ್ಬಿಟ್ಟವು. ಇನ್ನೂ ಅದ ನೋಡ್ರಿ ಮರಿಗಳೆಲ್ಲ, ಒಳ್ಳೊಳ್ಳೆ ಮರಿಗಳು. ಅದ್ರ ಸ್ವಲ್ಪ ಕಮ್ಮಿ ಬಂದಂಗ ಅನಿಸ್ತಾವ. ಇಲ್ಲೊಂದ್ ಐತಿ ನೋಡಸ್ತಾರ, ನೋಡ್ತಿರ್ಬೋದು. ಈ ಮರಿ ನೋಡಸ್ತಾರ. ಏನ ಮರಿಕುರಿ ಇದು?
ಹಾ, ಮರ್ಕುರಿ ಅಣ್ಣ.
ಮರಿಕುರಿ ಅಂತ ನೋಡಸ್ತ್ರ. ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೆಂಟು ಸಾವಿರ ಹೇಳ್ತೀವಣ್ಣ.
ಇಪ್ಪತ್ತೆಂಟು ಸಾವಿರ ನಡತನ?
ಹಾ, ನಡೀತ.
ಎಷ್ಟರ ತನಕ ಕೇಳತ್ತಾರ?
ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳ್ತಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಇರ್ತಾನೆ ನಡತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತಾರು ಸಾವಿರ ಬಂದು ಬಿಡುದಣ್ಣ.
ಇಪ್ಪತ್ತಾರು ಸಾವಿರ ನೋಡಸ್ರಿ. ಇಪ್ಪತ್ತಾರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ ಸರ್. ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿ, ಹೈಟ್ ಅಂತ ಚೆನ್ನಾಗೈತಿ. ಯಾವ ದಿನ?
ಯರಗಪ್ಪದ.
ಯರಗಪ್ಪದ. ನಮ್ಮೂರದ್ದ ನೋಡ್ರಿ, ನಮ್ಮೂರ ನಗರದ ಯರಗಪ್ಪದ. ಆ ನಮ್ಮ ಫ್ರೆಂಡ್ ಬೇರೆಯವ್ರಾಗಿರ್ತಾನ, ಸುಮ್ಮಂಗ ಪರಿಚಯ ಮಾಡಿಕೊಟ್ಟು ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ತೋಳ ಕಡ್ಡಿ ಇಲ್ಲ. ಇಲ್ಲೊಂದ್ ಐತಿ ನೋಡ್ರಿ.
ಇಲ್ಲೊಂದ್ ಐತಿ ನೋಡು ಸರ್. ಅಣ್ಣ, ಹಾಳು ಮರಿ ಏನಿದು?
ಹಾಂ.
ಹಾಳು ಮರಿ ಹಂಡಲ್ಲ? ಇಲ್ಲ ಅಣ್ಣ, ಕೆಂದ್ ಕ್ರಾಸ್ ಐತಿ ವೈಟ್ನಾಗ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಒಂದ್ ಎಷ್ಟು ತಿಂಗಳ ಆಯ್ತು?
ಒಂದು ನಾಲ್ಕು ತಿಂಗಳ.
ನಾಲ್ಕು ತಿಂಗಳ. ನಾಲ್ಕಲ್ಲಿ ಒಂದ್ ನಾಲ್ಕು ತಿಂಗಳ ಆಯ್ತು ಅಂತ ನೋಡ್ರಿ. ಆಟದ ಮರಿ ಏನೇನ ಕಣಗಿ ನಾನು
ಆಟದ. ಕಣ ಇಲ್ಲಿ ಮನೆ ಹಾಕಿದ್ದು ಮೂರು ರೌಂಡಿಗೆ ಕಟ್ಟಾಗೈತಿ.
ಮೂರ್ ರೌಂಡ್ ಕಟ್ ಐತಿ ನಾಲ್ಕಲ್ಲಿಗ. ನಾಲ್ಕಲ್ಲಿಗ ಮೂರ್ ರೌಂಡ್ ಐತಿ ಅಂತ ನೋಡ್ರಿ. ಹಾಲಲ್ಲಿಗ ಎರಡಲ್ಲಿಗ?
ಮೂರನೇ ರೌಂಡಿಗೆ.
ಹಾಲಲ್ಲಿಗ ಎರಡಲ್ಲಿಗ ನಂಬರ್ ಆಗೈತಿ ನೋಡ.
ನಂಬರ್ನ್ಯಾಗ.
ಹಾಲಲ್ಲಿಗ ಎರಡಲ್ಲಿ ನಂಬರ್ ಆಗೈತಿ ಅಂತ. ಯಾವ ಊರ್ದ್ರಿ ಮಾಲಕ್ರಿ ಇದು?
ಮಮ್ಮೂಟಿಗೆ.
ಮಮ್ಮೂಟಿಗಿರಿ. ಮಮ್ಮೂಟಿಗಿರಿ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ ಐವತ್ತು ಹೇಳ್ತೇವ್ರಿ.
ಐವತ್ತು ಸಾವಿರ. ನಡತ್ತೇನೆ ವ್ಯಾಪಾರ?
ಹಚ್ಕೊಂಬಂದ್ರ ಕೊಡ್ತೇವ್ರಿ.
ಅಲ್ಲ, ನಡತ್ತೆ ವ್ಯಾಪಾರ?
ಕೇಳ್ತಾರ, ನಾವು ಕೊಟ್ಟಿಲ್ರಿ.
ಎಷ್ಟು ಮಟ್ಟ ಕೇಳತ್ತಾರೆ?
ಮೂವತ್ತೇಳರ ಮಟ್ಟ ಕ್ಯಾರಿ.
ಮೂವತ್ತೇಳರ ಮಟ್ಟ ನೋಡ ಸರ್, ಮೂವತ್ತೇಳರ ಮಟ್ಟ ಕೇಳ್ಯಾರಂತ. ಮತ್ ಫೈನಲ್ ಏನಾದ್ರೂ ಕೊಡ್ತೀರ ಪ್ರೈಸ್?
ಫೈನಲ್ ನಲ್ವತ್ತರ ಮಟ್ಟ ಬಂದ್ರೆ ಕೊಡುದು.
ನಲ್ವತ್ತು ಸಾವಿರ ನೋಡ ಸರ್, ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ಆಲ್ಮೋಸ್ಟ್ ಸೈಜ್ ಇರುವಂತ ಮರಿ ಇನ್ನೊಂದ್ ಸ್ವಲ್ಪ ತೂಕ ಮಾಡ್ಕೋಬೇಕು. ಆ ಮಮ್ಮಟಿಗಿರಿದಲ್ಲ, ಮಮ್ಮಟಿಗಿರಿದ ಅಂತ ನೋಡೋ ಸರ್.
ಹಾಂ.
ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ನಿಮ್ ನಂಬರ್ ಹೇಳ್ರಿ.
ನಂಬರ್ ಎಂಬತ್ತೆರಡು ಹದಿನೇಳು ಮೂವತ್ತೇಳು ಡಬಲ್ ಒಂಬತ್ತು ಅರವತ್ತು.
ಎಂಬತ್ತೆರಡು ಹದಿನೇಳು ಮೂವತ್ತೇಳು ಡಬಲ್ ಒಂಬತ್ತು ಅರವತ್ತು. ನೋಡೋ ಸರ್, ಮಮ್ಮಟಿಗಿರಿದ ಆಟದ ಮರಿ ಅಂತ ನೋಡ್ರಿ. ಆ, ಯಾರ ಬೇಕಾರ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನಾರ. ಮರಿ ನೋಡೋ ಸರ್, ಹೈಟ್ ಇಲ್ಲ ಅಂತ ಹೇಳ್ತಾರೆ ನೋಡೋ ಸರ್, ತೂಕ ಮಾಡ್ಕೋಬೇಕು. ಬರ್ರಿ, ಇಲ್ಲೆಲ್ಲ ದೊಡ್ಡ ದೊಡ್ಡ ಲಾಟ ಲಾಟ ಅದ ನೋಡ್ರಿ. ಇಲ್ಲೆಲ್ಲ ನೋಡ್ತಿರ್ಬೋದು ನೋಡ್ರಿ. ಇವೆಲ್ಲ ಆಲ್ಮೋಸ್ಟ್ ಒಳ್ಳೆ ಸೈಜ್ ಇರುವಂತ, ಒಳ್ಳೆ ತೂಕ ಬಂದಿರುವಂತ ಮರಿ. ಆ ಕಡೆ ಎಲ್ಲ ಅದ ನೋಡ್ರಿ, ಚೆಕಿಂಗ್ ಮಾಡ ಹತ್ತಿದಂಗ ಅದಾರ. ಇಲ್ಲೊಂದಿಷ್ಟ ಅದ ಬರ್ರಿ. ಕರೆಕ್ಟ್ ಎರಡ್ ಎರಡರಿಂದ ಎರಡೂವರೆ ತಿಂಗಳು ಮರಿ ಏನ ನೀವು?
ಹ್ಞೂ ರೀ.
ಕರೆಕ್ಟ್ ಎರಡರಿಂದ ಎರಡೂವರೆ ತಿಂಗಳು ಮರಿ ಅದ ಅಂತ ನೋಡ್ರಿ. ಕರೆಕ್ಟ್ ಆಗಿ ಕೇಳಿದೆ. ಏನ್ ಹೇಳ್ತೀರಿ ವ್ಯಾಪಾರ ಇವು?
ಹತ್ತುವರೆ.
ಹತ್ತುವರಿ ನೋಡ ಸರ್, ಹತ್ತುವರಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ಎಷ್ಟದಾವಣ್ಣ?
ಹದಿನೇಳು.
ಹದಿನೇಳು. ಹದಿನೇಳು ಮರಿಗಳು ಅದಾವ ಅಂತ ನೋಡ್ರಿ. ಆ ನಡತ್ತೇನೇನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಒಂಬತ್ತು ಸಾವಿರ ಅಂತ.
ಒಂಬತ್ತು ಸಾವಿರ ಹಂಗ. ಮತ್ತ ಫೈನಲ್ ನೀವೇನಾದ್ರೂ ಕೊಡ್ತೀರಿ?
ನಾವು ಹತ್ತು ಸಾವಿರ ಬಂದ್ರೆ ಕೊಡ್ಬೇಕು.
ಹತ್ತು ಸಾವಿರ ನೋಡೋ ಸರ್, ಹತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿಗಳು. ಅಲ್ಲ, ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿಗಳು. ಏನ ಕೊಟ್ರೆ ನೀವೆಷ್ಟ?
ಅಷ್ಟೇ.
ಇವೆಷ್ಟ ಕೊಟ್ಟಿಲ್ಲನ? ಹೆಂಗೈತೆ ನೀವು ಇವತ್ತಿನ ವ್ಯಾಪಾರ?
ವ್ಯಾಪಾರ ಬಿರ್ಸೈತ್ರಿ ವ್ಯಾಪಾರ.
ಬಿರ್ಸೈತಿ ಅಂದ್ರ ರೇಟ್ ಐತಿ, ರೇಟ್ ಜಾಸ್ತಿ ಐತಿ. ಮತ್ ಮರಿಗಳೆಲ್ಲ ಜಾಸ್ತಿ ಬಂದವು, ಆದ್ರೂ ರೇಟ್ ಜಾಸ್ತಿ ಐತಿಲ್ಲ.
ಜಾಸ್ತಿ ಐತಿ.
ಹಾ, ಹೋದ್ ವೀಕಿಗಿನ ಇವತ್ತು ಈ ವೀಕ್ ರೇಟ್ ಜಾಸ್ತಿ ಐತಿ.
ಜಾಸ್ತಿ ಐತಿ. ಹೋದ ವಾರಕ್ಕಿಂತ ಈ ವಾರ ಜಾಸ್ತಿ ಐತಿ.
ಹಾ, ಹೌದಲ್ಲ? ನಾ ತಗೊಳ್ಳೋರ್ ಜ ಬಂದಾರ, ತಗೊಳ್ಳೋರ್ ಬಂದಾರ ಅಂತಾರ ನೋಡ್ರಿ ಮಾಲಕರು.
ಬಂದಾರ.
ಯಾವ್ರದ್ದೆ ನೀವು?
ಬದಾಮಿ.
ಬದಾಮಿ. ಬದಾಮಿ ಅಂತ ನೋಡ್ರಿ ಮರಿ. ಆ, ನಿಮ್ಮ ಹೆಸರಿನ?
ಹನುಮಂತ.
ಹನುಮಂತ. ಹನುಮಂತ ಅಂತ ನೋಡ್ರಿ. ಆ ಯಾರ ಆನ್ಲೈನ್ ಕಾಂಟ್ಯಾಕ್ಟ್ ಮಾಡ್ರಿ ಕೊಡ್ತೀರಿ?
ಕೊಡ್ತೀವಿ.
ಆನ್ಲೈನ್ ಕಾಂಟ್ಯಾಕ್ಟ್ ಮಾಡ್ರಿ ಕೊಡ್ತಾರಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ. ನಂಬರ್ ದ್ಯಾಸ್ ಇಲ್ಲ ನೋಡ್ರಿ ಸರ್, ನಂಬರ್ ದ್ಯಾಸ್ ಇಲ್ಲ ಅಂತ. ಆ ಬೇಕಾದ್ರೆ ಅನ್ನೋರ್ ನಂಬರ್ ನಾ ಕಾಂಟ್ಯಾಕ್ಟ್ ಮಾಡ್ತೀನಿ. ಆ ನೀವು ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಬರ್ರಿ, ಇಲ್ಲಿ ಅದ ನೋಡ್ರಿ, ಲಾಟಕ್ ಲಾಟ ಅದ ನೋಡ್ರಿ. ಎಷ್ಟು ಮರಿಗಳದು ಲೆಕ್ಕ ಕೇಳಂತಾಡ್ರಿ. ಸೌಕರ್ ಎಷ್ಟು ಅದ ರೀ ಜಾಸ್ತಿ ಅದ ಮರಿ?
ಇವು ಐವತ್ತೇಳು ಅದ ನೋಡ್ರಿ.
ಐವತ್ತೇಳು ಮರಿಗಳು ನೋಡ್ರಿ ಸರ್, ಐವತ್ತೇಳು ಮರಿಗಳು ಅದಾವ ಅಂತ ನೋಡ್ರಿ. ಫುಲ್ ಬೇಜಾರ್ ಮರಿ ಬಂದೈತಿ ಇವತ್ತು ಮಾರ್ಕೆಟ್ಗೆ. ಆ ಅಣ್ಣ, ಒಂದ ತ್ರೀ ಟು ಫೋರ್ ಮಂತ್ಸ್ ಅದಾವ ನೀವು, ಮೂರಿಂದ ನಾಲ್ಕು ತಿಂಗಳ, ಮೂರಿಂದ ನಾಲ್ಕು ತಿಂಗಳ ಅದಾವ ಅಂತ ನೋಡ್ರಿ.
ಹ್ಞೂ,
ಏನ್ ಹೇಳ್ತೀರಾ ನೀವು ಪ್ರೈಸ್?
ಇವಕ್ಕ ಎಲ್ಲ ಪಡ ಆದ್ರ ಹನ್ನೊಂದುವರೆ ಹಂಗೆ.
ಲಾಟಕ್ ಲಾಟ ಹನ್ನೊಂದೂರಿ ಹಂಗ. ಚಾಯ್ಸಿಂಗ್ ಮಾಡ್ಕೊಂಡ್ರೆ ಇದ್ರಾಗ ಇಪ್ಪತ್ ಮರಿ
ಇಪ್ಪತ್ತು ಮರಿ ಚಾರ್ಜಿಂಗ್ ಮಾಡ್ಕೊಂಡ್ರ ಹದಿಮೂರುವರೆ ಹಂಗೆ.
ಹದ್ಮೂರುವರೆ ಹಂಗ ಐತ್ರ. ಅಂದ್ರೆ ಚಾಯ್ಸಿಂಗ್ ಮಾಡ್ಕೊಂಡ್ರೆ ಒಳ್ಳೆ ಒಳ್ಳೆ ಮರಿ ತಕೊಂಡ್ಬಿಡ್ತಾರ, ಉಳ್ದ ಮರಿ ಹೊಡ್ತಾ ಕೊಡ್ತಾ.
ಹೌದು
ಹಂಗಾಗಿನ ಲಾಟಕ್ ಲಾಟ ಹನ್ನೊಂದುವರೆ ಹಂಗ ಇದ್ರ.
ಹೌದು,
ಆ ನಡದತ್ತೇನೆ ವ್ಯಾಪಾರ?
ನಡ್ದೈತಿ.
ಎಷ್ಟು ತನಕ ಕೇಳತ್ತಾರನ?
ಹತ್ತುವರೆ ಹಂಗೆ ಕೇಳಾಕತ್ತಾರ.
ಹತ್ತುವರೆ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರ ನಿಮ್ ಪ್ರೈಸ್?
ಹನ್ನೊಂದು ಸಾವಿರ ಆದ್ರೆ ಕೊಡ್ತೀನಿ.
ಸುದ್ದ ಹನ್ನೊಂದ್ ಸಾವಿರ ನೋಡ ಸರ್, ಸುದ್ದ ಹನ್ನೊಂದ್ ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆ ಐವತ್ತೆರಡು ಅದ, ಎಷ್ಟದ? ಐವತ್ ಐವತ್ತೇಳು ಐವತ್ತೇಳು ಮರಿಗಳು ಅಂತ ನೋಡ್ರಿ.
ಐವತ್ತೇಳು,
ನಾವ್ ನಾಳೆ ಎಪ್ಪತ್ತೇಳು.
ಎಪ್ಪತ್ತೇಳು.
ಸಾರಿ ಸರ್, ಅವ್ರಿಗೆ ಕಂಪ್ಯೂಸ್ ಐತಿ. ಎಪ್ಪತ್ತೇಳು ಮರಿಗಳು ಅಂತ ನೋಡ್ರಿ ದೋಸ್ತರು. ನೋಡ್ರಿ, ನೀವೇನ್ ನೋಡತ್ತೀರಿ ನೋಡತ್ರ, ಜಾಲ್ ಮರಿ ನೋಡ್ತಿರ್ಬೋದು. ಹೈಟಲ್ ಅಂತ ಚೆನ್ನಾಗಿದೆ ದೋಸ್ತರ, ಜೋಡಲ್ ಮರಿ. ಆ ಗಡ್ಡೆಗೆಲ್ಲ ಚಲೋ ಐತಿ ದೋಸ್ತರ, ಜಾತಿನ ಮರಿ. ಆ, ಅಣ್ಣ ತಗೊಂಡ್ರಿ ಇದ್ರ ಎಷ್ಟಕ್ಕೈತನ?
ಹಾಂ, ತೊಗೊಂಡು ಹದಿನೈದುವರೆಗೆ ಅಣ್ಣ.
ಹದಿನೈದುವರೆ ನೋಡ ದೋಸ್ತರ, ಹದಿನೈದುವರೆ ಸಾವಿರಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಮರಿ.
ಸರ್ ಇಲ್ಲ.
ಆ ಎಷ್ಟು ಹೇಳ್ತೀರ ನಾವ್ ವ್ಯಾಪಾರ?
ಹಾಂ, ಹತ್ತೊಂಬತ್ತುವರೆ ಹೇಳಿ.
ವ್ಯಾಪಾರ ಎಷ್ಟು ಹೇಳ್ತೀರ? ಹತ್ತೊಂಬತ್ತುವರೆ ನೋಡ ಸರ್, ಹತ್ತೊಂಬತ್ತುವರೆ ಸಾವಿರ ವ್ಯಾಪಾರ ಹೇಳಿದ್ರಿ ಅಂತ ನೋಡ್ರಿ. ಆ ಜವಾರಿ ಮರಿದ ಎಷ್ಟು ಡಿಮ್ಯಾಂಡ್ ಐತಿ ನೋಡ್ರಿ. ಯಾವ್ರ ಮಾಲಕ್ರ?
ಗೋಕಾಕ್.
ಗೋಕಾಕ್. ನಿಮ್ ಗೋಕಾಕ್ ಭಾಗದಾಗ ಸಿಗ್ತಾವ ಅಂತಾರ ಮತ್ ಮರಿ. ಮತ್ತೆ ಇಷ್ಟು ದೂರ ಯಾಕೆ ಬಂದ್ರಿ?
ಇಷ್ಟು ವಯಸ್ಸು.
ಹೌದಲ್ಲ, ಇಷ್ಟು ಚೆನ್ನಾಗಿರೋ ಮರಿ ಸಿಗಲ್ಲ ನೋಡೋ ಸರ್. ಅವ್ರು ಹೇಳೋದ್ ಲೆಕ್ಕಕ್ಕೆ ಇಷ್ಟು ಚೆನ್ನಾಗಿರೋ ಮರಿ ಅಂದ್ರೆ ಚಾಯ್ಸಿಂಗ್ ಮರಿ ಸಿಗಲ್ಲ ಅಂತ. ಆ ಕಾಮನ್ ಆಗೆಲ್ಲ ಸಿಗ್ತಾವ. ಅಲ್ಲಿ ಹೆಂಗಕ್ಕು ರೇಟ್?
ಅಲ್ಲಿ ಸೇವನ ಒಂದು ಇದ್ರ ಹಿಂಗೆ ಬರಂಗಿಲ್ಲ ನಮ್ಮ ಮರಿಗಳು.
ಅಲ್ಲಿ ರೇಟ್ ಹೆಂಗಕ್ಕು ನಿಮ್ ಪ್ರಕಾರ?
ಹನ್ನೆರಡು ಹದಿಮೂರು.
ಹನ್ನೆರಡು ಹದಿಮೂರು ನೋಡ ಸರ್, ಹನ್ನೆರಡು ಹದಿಮೂರು ಸಾವಿರಕ್ಕೆ ಸಿಕ್ಬಿಡ್ತಾವ ಅಂತ ನೋಡ್ರಿ. ಆ ಈ ಮರಿ ದೋಸ್ತ್ರಿಗೆ ಇವ್ರಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಹದಿನೈದುವರೆಗೆ ಐತಲ್ಲ, ಹದಿನೈದುವರೆಗೆ ಐತೆ ಅಂತ.
ಹಾಂ.
ನಿಮ್ಮ ಹೆಸರೇನು ನಿಮ್ದು?
ಶಿವ. ಮಾಳಪ್ಪ.
ಮಾಳಪ್ಪ. ಆಟಕ್ಕಲ್ಲ ನೋಡ ಸರ್, ಆಟಕ್ಕೆ ಯೂಸ್ ಮಾಡ್ಕೋತಾರ ಅಂತ ನೋಡ್ರಿ ಮರಿ.
ಹಾಂ.
ನೋಡೋ ಸರ್, ಅಣ್ಣಾರ್ ಬರ್ರಿ ಇಲ್ಲಿ ನೋಡ್ರಿ, ನೋಡ್ತಿರ್ಬೋದು ಲಾಟಕ್ ಲಾಟ ಐತ್ ನೋಡ್ರಿ. ದೊಡ್ಡ ಲಾಟ ಅನ್ಸ್ಬೋದು ಇದು ಮೀಡಿಯಂ ಮಾರ್ಕೆಟ್ಗೆ. ಎಲ್ಲ ಆಲ್ಮೋಸ್ಟ್ ಒಳ್ಳೆ ಶೈನಿಶ್, ಒಳ್ಳೆ ಫ್ಯೂಚರ್ ಇರುವಂತ ಮರಿಗಳು ಅದಾವು. ಮಾಲಕ್ರಿ ಏನ್ರಿ ಹೂ ಬಾಳ ಅದಾವ, ಎಷ್ಟಿದೆ ಮರಿ?
ಒಂದ್ನೂರ ಒಂದು.
ಒಂದ್ ನೂರ ಒಂದು. ಪೇಂಟಿಂಗ್ ಮಾಡತ್ತಿರಲ್ಲ, ವ್ಯಾಪಾರ ಆಗನ್ರಿ?
ನಾವು ಫೋನ ಮಾಡಕತ್ರ ಕೇಳಕತ್ತಾರ.
ಹೌದೇನ್ರಿ, ನಡತೇನ್ರಿ ವ್ಯಾಪಾರ ಈಗ? ನೋಡೋ ಸರ್, ನಡದಂತ ವ್ಯಾಪಾರ ಈಗ.
ಅರವತ್ತು ಮರಿ ಕೇಳ್ತಾರ. ಒಂಬತ್ತು
ಅರವತ್ತು ಮರಿ ಹೆಂಗ್ ಕೇಳತ್ತೀರಿ ಅವ್ರು? ಒಂಬತ್ತರಂಗ. ನೀವೇನ್ ಹೇಳಿದ್ರಿ?
ನಾವು ಹತ್ತು ಸಾವಿರದ ಎರಡ್ನೂರ.
ಹತ್ತು ಸಾವಿರದ ಎರಡ್ನೂರಂಗ. ನೋಡ್ರಿ ಮರಿಗಳು ನೋಡ್ರಿ, ನೂರ ಒಂದ್ ಮರಿಗಳದಾವಂತ. ಅದ್ರಾಗ ಅರವತ್ತು ಮರಿ ಕೇಳಿದ್ರಂತ. ಆ ಒಂಬತ್ತರಂಗ ಹತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರಿ ನೋಡ್ರಿ. ಏನ ಲಾಟಕ್ ಲಾಟ ಆದ್ರೆ ಏನಾದ್ರು ಕೊಡ್ತೀರಿ ಇವ್ನ? ಲಾಟಕ್ ಲಾಟ ಆದ್ರೆ ಒಂಬತ್ತುವರೆ ಲಾಟಕ್ ಲಾಟ ಆದ್ರ ನೋಡ್ರಿ ಸರ್, ಲಾಟಕ್ ಲಾಟ ಆ ನೂರ ಒಂದ್ ಮರಿಗಳದವು. ಲಾಟಕ್ ಲಾಟ ಆದ್ರೆ ಒಂಬತ್ತುವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರೆ ನೋಡ್ರಿ ಮಾಲಕ್. ಮರಿ ನೋಡ್ರಿ ಸರ್, ಯಾವ ತರದ ಒಳ್ಳೆ ಶೈನಿಶ್ ಇರುವಂತ ಮರಿ.
ಇವತ್ತು ನಾ ನೋಡಿ ಪ್ರಕಾರ ಮಾರ್ಕೆಟಿಗೆ ನೋಡ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಎಳಗ ಮರಿ ಫುಲ್ ಬಂದತ್ ನೋಡ್ರಿ. ಬಂದು ತಗೊಳಕ್ ಅಡ್ಡಿ ಇಲ್ಲ ದೋಸ್ತರು. ನೋಡ್ರಿ ಇಲ್ಲಿ ಮರಿ ವ್ಯಾಪಾರ ನಡತ್ ನೋಡ.
ಇಲ್ಲ.
ಹಾ ಸರ್, ಆರಲ್ಲಿ ಇದಲ್ಲ
ಏ ಕಾಕ, ನೀವು ಕೊಡಿ ಬಿಡು, ಒಂದು ಗಮ್ ಕೊಡ್ತಾರ ಕೊಟ್ಬಿಡು. ಹೋಗು, ಸಾಮಾನು ಹೋಗು.
ಎಷ್ಟು ಗೋಸು?
ನಲ್ವತ್ತಕ್ಕೆ.
ನಲ್ವತ್ತು ಸುದ್ದು. ಇವ್ರು ರೇಟ್ ಹೇಳ್ತಾರೆ ನಲ್ವತ್ತಾರು.
ನಲ್ವತ್ತಾರು ಹೇಳ್ತಾನೆ. ಒಂದ್ ಗಮ್ ಕೊಡ್ತಾರ ಕೊಟ್ಬಿಡು.
ಬೇಡ ಬರ್ರಿ.
ಹ್ಮ್ ಸಾಮಾನು ಹೋಗು.
ಯಾರು
ಕೊಡು ಹೋಗು.
ತಮ್ಮ, ನೀನ್ ನಕ್ಕೊಂತ ಹೋಗಿ ನಾ ಕೊಟ್ರು ನೀ ತಾಲಿಗೆ ನೋಡಿದೆ. ನಾನು ಹೇಳಿಲ್ಲ, ನೀನ್ ಇಂತಲ್ಲಿ ಕನ್ನಡ ಬಾ ನಮ್ಮನ ಬರ್ತೇನೆ ಅಂತ ಹೇಳಿ. ಅಲ್ಲ, ಅವಾಗ ಕಿಮ್ಮತ್ ಕೊಟ್ಟಿ ನಾನು ಇಲ್ಲಿ ಈ ಮರಿಗೆ ಈಟಕ್ ಕೊಟ್ಟಿದ್ದಿಲ್ಲ. ನಾನು ನೀ ಜೋಪಾನ ಮಾಡಕಂತ ನಾ ಕಟ್ಕರಿಗೆ ಯಾವಾಗ ಹಬ್ಬದ ಮಾರಿ ಬಿಡ್ತಿದ್ದೆ. ಯಾಕ ಇಲ್ಲ
ಕೊಡೋಗ ಅವನ ಆಡ್ಸೋಣ. ಕೊಟ್ಬಿಡು.
ಏನ್ ಅದಕ್ಕೆ ಮಾತ್ರ ಗ್ಯಾರಂಟಿ.
ಏಟ್ ಏಟ್ ಹೇಳಿದ್ರೆ ಶಿವ ಸುದ್ದು ಅಂತಾರಲ್ಲ, ಸುದ್ದು ಅಂತಾರೆ. ಏಟ್ ಹೇಳಿದ್ರೆ ನಲವತ್ತೈದು ಸುದ್ದು, ನಲವತ್ತೈದು ಸುದ್ದು ಹೇಳತ್ತಾರ ನೋಡ್ರಿ ಮಾಲಕ್ರವ್ರು.
ನಲ್ವತ್ತೈದು ಅಂತ.
ನೀವ್ ಎಟ್ರ ತನಕ ಕೇಳಿದ್ರಿ?
ಸಾವಿರ ಕನ್ನ ನಾವು ಕುಡಿಯಾಡಿ ನಮಗ್ ಬೇಕು ಗೊತ್ತಿಲ್ಲ ಮರಿ.
ಒಂದೊಮ್ಮೆ ನಲ್ವತ್ತಕ್ಕೆ.
ಒಂದ್ ಕಮ್ ನಲವತ್ತು, ಒಂದ್ ಕಮ್ ನಲವತ್ತು ಕೇಳಿದ್ರಂತ ನೋಡ್ರಿ. ಮರಿ ಆರಲ್ಲಿ ಬಿರುಗಾಳಿ.
ಬಿರುಗಾಳಿ ಬಿರುಗಾಳಿ.
ಹೆಸರು ಐತೇನೆ, ಹೆಸರಿತ್ತು ಮೊದಲು ಬಾಳ ಅವ.
ಬಿರುಗಾಳಿ ಅಂತ ಹೆಸರು, ದೊಡ್ಡ ಹೆಸರಾಗೈತೆ.
ಹೌದು, ನೀ ಎಷ್ಟಲ್ಲ ಈಗ?
ಹುನಗುಂದ ತಾಲೂಕ್ದಾಗ ಹೆಸರಾಗೈತೆ.
ನಾಲ್ಕಲ್ಯಾಗ, ಎರಡಲ್ಯಾಗ, ನಾಲ್ಕಲ್ಯಾಗ.
ಮಲ್ಲಲಾಗ.
ಏ ಬಿರುಗಾಳಿ ಅಂತ ಆಡ್ತಿದ್ದಾನೇನು? ಬಿರುಗಾಳಿ ಅಂತ ಹೆಸರು ಮ್ಯಾಗ ಆಡ್ತಿತ್ತಂತ ನೋಡ್ರಿ. ಊರೇನ?
ಕೈ ರೋಡಿ.
ಕೈರೋಡಿ, ಕೈರೋಡಿದಂತ ನೋಡ್ರಿ. ಆ ಮೊದ್ಲೇ ಒಳ್ಳೆ ಹೆಸರು ಮಾಡಿದ್ ಮರಿ ಅಂತ ನೋಡ್ರಿ. ಎಷ್ಟಾಗಿದ್ದು ಟೋಟಲ್ ಇದ್ರ ಕಣ?
ಒಂದ್ ಗಮ್ ಬಂದಿನ. ಹನ್ನೊಂದು.
ಹನ್ನೊಂದು. ಟೋಟಲ್ ಹನ್ನೊಂದು ಕಣ ಅಂತ ನೋಡ್ರಿ ಇದು. ಹಾಲಲ್ಲಿಂದ ನಾಲ್ಕಲ್ಲಿವರೆಗೂ ಆಲ್ಮೋಸ್ಟ್ ಟೋಟಲ್ ಹನ್ನೊಂದು ಕಣ ಇಲ್ಲ.
ಫೈನಲ್ ಕಟ್ ಐತೆ, ಫೈನಲ್ ಮರಿ ಕಟ್ ಆಗೈತಿ.
ಯಾವಾಗ ಈಗ
ಹಾ,
ಎಷ್ಟೆಲ್ಲ ಹಾಕಿದ್ರಿ?
ಆರಲ್ಲೇ ಫೈನಲ್ ಹೋಗಿ ಅವ್ರದ ಮರಿ ಬಿಟ್ಟಂತ ತಕೊಂಡ.
ಹೌದೇನ? ನೋಡ ಸರ್, ಆರಲ್ಲೇ ಫೈನಲ್ ಕಟ್ ಆಗೈತೆ ಅಂತ ನೋಡ್ರಿ. ಹಾಲಲ್ಲಿಂದ ನಾಲ್ಕಲ್ಲಿವರೆಗೂ ಹನ್ನೊಂದು ಕಣ ಅದಂತ ಮರಿ. ಎಷ್ಟಿಗೆ ಆತ ಮಲಕ? ಸುದ್ದ ನಲವತ್ತ.
ಹೇಳ್ತೀನಿ ನಾನು.
ಏ ಇದು ಶಾಂತಿ, ಇದು ಶಾಂತಿ ಅಂದ್ರೆ ಇನ್ನ ಸತ್ಯ ಮರಿ ನೋಡ್ಕೋರಿ ಆತ.
ಅಲ್ಲ ಇದು
ವ್ಯಾಪಾರ ಹೆಚ್ಚು ಕಮ್ಮಿ ಹೇಳತ್ತಾರ ತಡ್ರಿ, ಇರ್ಲಿ ಪರವಾಗಿಲ್ಲ.
ಆತ ನೀ.
ಅವ್ರು ಪ್ರೇಮ ಅವ್ರು ತಗೊಂಡಿರ್ತಾರ, ಅವ್ರು ಎಷ್ಟು ಹೇಳಿದ್ರಿ ಏನ್ ಮಾಡಕ್ಕಾಗಲ್ಲ.
ದೂರ ಬಿಡಬಾರ್ದು. ಯಾಕಂತ ತಿಳ್ಕೊ, ಇಲ್ಲೇ ಪಾತ್ರೆ ಏನ್ ಬಿಡಬಾರ್ದು. ಜೋಳ ಬಿದ್ದು ಹೇಳ್ತಾನೆ ಯಾಕೇನ.
ಸುದ್ದಿ ನಲವತ್ತಕ್ಕೆ ಆಯ್ತಂತಾರೆ, ಒಬ್ರು ನಲವತ್ತೈದಕ್ಕೆ ಆಯ್ತಂತಾರ.
ನಲ್ವತ್ತಕ್ಕೆ ಆತವ್ರ.
ಸುದ್ದ ನಮ್ಮ ದೋಸ್ತ್ ಹೇಳಿದ್ ನೋಡ್ರಿ, ಕ್ಲಾರಿಟಿ ಕೊಟ್ಟು ಬಿಟ್ಟ. ಸುದ್ದಿ ನಲವತ್ತಕ್ಕೆ ಬರೈತ್ ನೋಡ್ರಿ ಈ ಜಸ್ಟ್. ದೋಸ್ತ್ರಿ ನೋಡ್ರಿ, ಅಲ್ಲಿ ಒಂದ್ ಮೂರ್ ಅದ ಬರೀ ದೋಸ್ತ್ರ. ಮರಿ ಎಲ್ಲ ಅಸ್ಲಿ ಅದ ನೋಡ ಸರ್, ಸೈಜ್ ಗೀಸ್ ಎಲ್ಲ. ಸಾಗರ ಎಷ್ಟಲ್ಲ?
ಆರಲ್ಲ.
ಆರಲ್ಲ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಒಂದ್ ಎರಡುವರೆ ತಿಂಗಳು ಆತನ.
ಆರಲ್ಲಿ ಬಂದ್ ಎರಡುವರೆ ತಿಂಗಳ ಐತನ? ಕಣದ ಮರಿನಾ?
ಹಾಂ,
ಕಣಗೆ ನಾನು
ಏನ್ ಕಣ ಆಗೈತೆ ಅಲ್ಲಲ್ಲೇ ಇಲ್ಲ.
ಅಲ್ಲ ಜ್ವಾಳ ಆಗಿಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತೈದು.
ಐವತ್ತೈದು ನಡೋದನ?
ಹಾಂ.
ಎರಡರ ತನಕ ಹೇಳ್ತಾರೆ?
ನಲವತ್ತೈದು.
ನಲವತ್ತೈದು. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀನಿ ಫೈನಲ್?
ಐವತ್ತು.
ಐವತ್ತು ಐವತ್ತು ಬಂದ್ರೆ ಕೊಡ್ತೀನಿ ನೋಡ ಸರ್.
ಐವತ್ತು ಬಂದ್ರೆ ಬಿಟ್ಟು.
ಐವತ್ತು ಬಂದ್ರೆ ಕೊಡ್ತಾರಂತ ನೋಡ್ರಿ. ಒಳ್ಳೆ ತೂಕ ಐತಿ, ಗಡ್ಡೆ ಚಲೋ ಐತಿ ನೋಡ ಸರ್. ಯಾವ್ದನ್ನ?
ಶಿರೂರಣ್ಣ.
ಶಿರೋಳು. ಶಿರೋಳ್ ಅಂತ ನೋಡ್ರಿ. ಅಣ್ಣ ಇದೆಷ್ಟಲ್ಲ?
ಆರಣ್ಣ.
ಇದು ಅರಲ್ಲ, ಎಲ್ಲ ಅರಲ್ಲ ಅದಲ್ಲ? ಮೂರು ಎಲ್ಲ ಒಬ್ರ ನೀವು?
ಇಲ್ಲ, ಎರಡು.
ಇವು ಎರಡು ನಿಮ್ಮನ? ಇದು ಎಷ್ಟು ತಿಂಗಳ ಆಯ್ತು ಅರಲ್ಲಿ ಬಂದು?
ಅದೊಂದು ಯಾವ್ದು ಇದ್ದೆರಡು ತಿಂಗಳು ಆಯ್ತು.
ಇದು ಇದು ಎರಡು ತಿಂಗಳ ಆಯ್ತನ? ಕಣದ ಮರಿನಾ?
ಹಾಂ, ಆಗೈತೆ.
ಕಣಗಿನ ನಾಲ್ಕಲ್ಲಿಗೆ ಎಸಗು?
ನಾಲ್ಕಲೆ ನಾಲ್ಕಲ್ಲೇ ಬಂದು ಒಂದು ಐದು ಕಣ ನಾಲ್ಕು.
ನಾಲ್ಕಲ್ಲಿಗೆ ಐದು ಕಣ ನೋಡು ಸರ್. ನಾಲ್ಕಲ್ಲಿಗೆ ಐದು ಕಣ ಅಂತ ನೋಡ್ರಿ. ಆ ಏನ್ ಹೇಳ್ತೀರಿ ಅಪ್ಪರ?
ನಲ್ವತ್ತೆಂಟು.
ನಲವತ್ತೆಂಟು ನೋಡು ಸರ್. ನಲವತ್ತೆಂಟು ಸರ್ ಅಪ್ಪರ ಹೇಳ್ತಾರೆ ನೋಡ್ರಿ ಮಾಲಕರು. ನಡತಾನೆ ವ್ಯಾಪಾರ?
ನಡ್ದೈತೆ ನಾಟ.
ಎಷ್ಟ್ರ ತನಕ ಹೇಳ್ತಾರೆ?
ಮೂವತ್ತೆಂಟು ಹಿಂಗೆ.
ಮೂವತ್ತೆಂಟು. ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ನಲ್ವತ್ತೈದು.
ನಲವತ್ತೈದು ಬಂದ್ರ ನೋಡ್ರಿ ಸರ್. ನಲವತ್ತೈದು ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದೇನಿದು?
ಶಿರೂರು ಒಂದು.
ಶಿರೋಳ. ಶಿರೋಳ್ ಅಂತ ನೋಡ್ರಿ ಮರಿ. ಯಾವ ಹೆಸರು ಮ್ಯಾಗ ಇರ್ತಾನ?
ಇದು ರಾವಣ.
ರಾವಣ. ಶಿರೋಳ್ ರಾವಣ ಅಂತ ಅರ್ಥನ ನೋಡ್ರಿ ಸರ್.
ಶಿರೂರು ರಾವಣ.
ಶಿರೂರು ಶಿರೂರ್ ರಾವಣ, ಶಿರೂರ್ ರಾವಣ ಅಂತ ಅರ್ಥ ಅಂತ ನೋಡ್ರಿ.
ಶಿರೂರು ರಾವಣ.
ಎಲ್ಲರ ಕೇಳಿರ್ಬೋದು, ಇಲ್ಲಿ ನೋಡಿರ್ಬೋದು. ಫೈನಲ್ ನಲವತ್ತೈದು ಬಂದ್ರೆ ಕೊಡ್ತೀನಿ ಅಂದ್ರ ಫೈನಲ್ ನಲವತ್ತೈದು ಬಂದ್ರೆ ಕೊಡ್ತಾರಂತ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ ನೋಡ್ರಿ. ಗಡ್ಡೆ ಗಸ್ಲಿ ಐತಿ ನೋಡ್ರಿ ಸರ್ ಮರಿ. ನಿಮ್ ನಂಬರ್ ಹೇಳ್ರಿ ನಾ.
Double seven six zero seven four seven five
Double seven six zero seven four seven five double nine ನೋಡ್ರಿ ಸರ್. ಹಂಗ ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ನಿಮ್ಮ ಹೆಸರನ್ನ?
Shivamurthy.
Shivamurthy. Shivamurthy ಅಂತ ನೋಡ್ರಿ. ಶಿರೂರಲ್ಲ, ಶಿರೂರ್ದ ಅಂತಾರ ನೋಡ್ರಿ ಅಣ್ಣಾರು. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ ಸರ್. ನೋಡ್ತಿರ್ಬೋದು ನೀವು. ಅಣ್ಣ ಕಡ್ಲ ಏನ್ರ? ಕಡ್ಲ ಮರಿ ಅಂತ ನೋಡ ಸರ್. ಗಡ್ಡೆಗೆಲ್ಲ ಚಲೋ ಐತಿ, ಹೈಟ್ ಅಂತ ಚಲೋ ಐತಿ, ತೂಕ ಮಾಡ್ಕೋಬೇಕು. ಎಷ್ಟಲ್ಲ ಏನಿದ?
Open.
Open. Open ಬಂದ್ ಎಷ್ಟು ತಿಂಗಳ ಆಯ್ತು? ಎರಡು ತಿಂಗಳ ಆಯ್ತಾನ? ಕಣ್ಣದ ಮರಿ ಅದ? ಕಣ್ಣಗೇನ ಆಗ್ಯಾವ ಅಣ್ಣ? ಎಷ್ಟೆಲ್ಲ ಆಗ್ಯಾವ?
ನಾಲಲ್ಲೇ ಗಂಟೆಗೆ ನಾಲ್ಕಲ್ಲೇ ಒಂದ್ ಐತೆ.
ಹಾಲಲ್ಲಿಂದ ನಾಲ್ಕಲ್ಲಿವರೆಗೂ ಒಟ್ಟು ಹಾಲಲ್ಲಿ ನಾಲ್ಕಲ್ಲಿಗೆ ಒಂದಾಗೈತಿ, ಹಾಲಲ್ಲಿಗೆ ಎಂಟಾಗ ನೋಡ ಸರ್. ಹಾಲಲ್ಲಿ ಚಲೋ ಆಡಿದಂಗ ಐತಿ ನೋಡ್ರಿ ಮರಿ. ಹಾಲಲ್ಲಿಗೆ ಎಂಟು ಕಣ ಅಂತ, ನಾಲ್ಕಲ್ಲಿಗೆ ಒಂದಾಗೈತಿ ಅಂತ. ಯಾವ್ದೇನ? ಹಾಲಿಗೆರಿದ. ಹಾಲಿಗೆರಿದ ಅಂತ ನೋಡ್ರಿ ಮರಿ. ಯಾ ಏನ್ ಹೇಳ್ತೀರಿ ವ್ಯಾಪಾರ?
ಅರವತ್ತೈದು.
ಅರವತ್ತೈದು. ನಡತೇನೆ ವ್ಯಾಪಾರ? ಎಷ್ಟೊತ್ತ ನಡತಿ?
ನಲವತ್ತೈದು ಆರು ಕೇಳ್ಯಾರ.
ನಲವತ್ತೈದರ ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಐವತ್ತು ಬಂದ್ರೆ ಕೊಡ್ತಾರೆ.
ಐವತ್ತು ಸಾವಿರ ನೋಡ್ತಾರೆ. ಐವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಹಾಲಿಗೆರಿದಲ್ಲ, ಹಾಲಿಗೆರಿದ ಅಂತ ನೋಡ್ರಿ. ನಿಮ್ಮ ಹೆಸರನ್ನ?
ರಮೇಶ್
ರಮೇಶ ಕಂಕನೋಡಿ.
ನೋಡಿ.
ರಮೇಶ್ ಕಂಕನೋಡ್ರಿ ಅಂತ ನೋಡ್ರಿ. ಹಂಗ ಯಾರ ಪರಿಚಯ ಇದ್ರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಸಾಗರ, ನಿಮ್ಮ ಹೆಸರು?
ನನ್ನ ಹೆಸರು ತುರ್ಚಪ್ಪ.
ಚುಳತಪ್ಪ. ನೀವು ನೀವು ಅವ್ರ ಅವ್ರು ಅವ್ರ ಅಂತ ನೋಡ್ರಿ. ಹಾಲಿ ಹಾಲಿಗೆರ ವಿಡಿಯೋ ಮಾಡಕತ್ತ ನಗತ್ತ ನೋಡ್ರಿ ಒಬ್ಬರೇ.
ಮರಿ ಚಂದ ಇದ್ದು ಹಂಗಾಗಿ ಪರಿಚಯ ಮಾಡಿ ಕೊಟ್ಟು ನೋಡ್ರಿ. ಓಪನ್ ಮರಿ ಅಂತ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಆ, ಚಿಕ್ಕ ಐತಿ ನೋಡ್ರಿ ಸರ್. ವಾಪಸ್ ಬಿಳಿಕಾಲ್ ಐತಿ, ಮೂರು ಕಾಲ್ ಬಿಳಿಕಾಲ್ ಐತಿ. ಹೈಟ್ ಒಂದ್ ಚೆನ್ನಾಗೈತಿ ನೋಡ್ರಿ ಸರ್. ಒಳ್ಳೆ ತೂಕಿರುವಂತ ಮರಿ, ಗಡ್ಡೆಗೂ ಚಲೋ ಐತಿ ನೋಡ್ರಿ ಸರ್. ಆ ಬಾಳು ಅರಣ್ಯರ್ ಮರಿ ಐತಿ, ಹಂಗ ಕಾಣಿಸುತ್ತೆ ನೋಡ್ರಿ ಗಡ್ಡೆಗ. ಆ ಏನ ಎಷ್ಟೆಲ್ಲ ಐತಿನ? ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತಿನ? ಮೂರ್ ತಿಂಗಳ ನೋಡ್ರಿ ಸರ್. ಆರಲ್ಲಿ ಬಂದ್ ಒಂದ್ ಮೂರ್ ತಿಂಗಳ ಐತಂತಾರ ನೋಡ್ರಿ ಮಾಲಕರು. ಆ ಯಾವ್ದೇನಿದೆ? ಅಮೀನ್ಗಡ್ದ. ಅಮೀನ್ಗಡದ್ ನೋಡ್ರಿ. ನಿಮ್ಮ ರಮೇಶ್ ಅಣ್ಣರಲ್ಲ, ರಮೇಶ್ ಅಣ್ಣವ್ರು ನೋಡ್ರಿ ಇದು. ಆ, ಏನ್ ಹೇಳ್ತೀರಿ ವ್ಯಾಪಾರ? ಅರವತ್ತ ಐದು ಸಾವಿರ ನೋಡ್ರಿ ಸರ್. ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ನಡತಾನೆ ವ್ಯಾಪಾರ ಎಷ್ಟು ತನಕ ಕೇಳ್ತಾರೆ? ನಲವತ್ತೆಂಟರ ಮೇಲೆ ನಡತಿ ನೋಡ್ರಿ ಸರ್. ನಲವತ್ತೆಂಟರ ಮೇಲೆ ನಡದಂತಾರ ನೋಡ್ರಿ ಮಾಲಕರು. ಫೈನಲ್ ಪ್ರೈಸ್ ಏನಾದ್ರು ಕೊಡ್ತೀರಿ ನಾ? ಐವತ್ತೈದು ಸಾವಿರ ನೋಡ್ರಿ ಸರ್. ಐವತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಹ್ಮ್ ಅಮೀನ್ಗಡದವ್ರು ರಮೇಶ್ ಅನ್ನೋರು ನೋಡ್ರಿ. ಹಂಗೆ ಯಾರು ಬೇಕಾರ ರಮೇಶ್ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು.